ಇವರಿಗೆ ಕೂಡ ಹೇಳುವಾಗ ನಾನು ಹೇಳಿದೆ ಅಂತ, ಕಲ್ಲುರ್ಟಿ ಇದ್ರೆ ಕಲ್ಲುಟಿಯಾಗಿ ಬೆಂಕಿ ಹತ್ತಿಸುವಾಗ ಅದು ಕಲ್ಲುರ್ಟಿ ಅಂತ ಬರ್ತದೆ, ಹಾಗೆ ಮಂತ್ರದೇವತೆ ಬರ್ತದೆ ಅಂತದ್ದು ಇದ್ದರೆ ಅದನ್ನು ನಂಬುವ, ಅದಕ್ಕೆ ಬೇಕ ಬೇಕಾದ ಮಾರ್ಗ ಉಂಟಲ್ಲ, ಅದು ಯಾವುದು ಕೂಡ ಇಲ್ಲ ಇವರದು. ಇವರದು ಅದಕ್ಕೆ ಈ ಜನ ಸೇರಿಕೊಂಡು ಈ ಆ ಕಡೆ ಈ ಕಡೆ ಮನೆಯವರು ಮಲಗಬೇಕಲ್ಲ, ಮಕ್ಕಳಿದ್ದಾರೆ ಅಂತ ಜನ ಸೇರಿಕೊಂಡು ಇಲ್ಲಿ ನಿನ್ನೆ ಕೂಡ ಒಂದು ಸಾವಿರ ಜನ ಆಗಿದೆ. ಆ ಥರದ ಇಲ್ಲಿರುವಾಗ ಉಂಟಲ್ಲ, ಈಗ ಪಬ್ಲಿಕ್ ಕೂಡ ಉಪದ್ರ ಆಗಿದೆ. ಅಂಥದ್ದಿರುವಾಗ ಇದು ನನಗೆ ಏನಂತ ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಇಲ್ಲಿ ದೈವ ಇರುವುದು ಕೊಡಮಂತಾಯ, ಆ ದೈವದ ಎದುರಿಗೆ ಯಾವುದು ಕೂಡ ಇಲ್ಲ ಇಲ್ಲಿ. ಅಷ್ಟು ದೊಡ್ಡ ಬೆಂಕಿ ಕಾಣುವುದು ಇದು ಎಸಿತದಂತೆ ಹೇಳ್ತಾರೆ.
ಅಥವಾ ಕುತ್ತಿಗೆ ಹಿಡಿತದೆ.
ನಿನ್ನೆ ನಾವು ಬಂದಿದ್ದೆವು, ನಮ್ಮ ಎದುರಿಗೆ ಬಂದು ಒಮ್ಮೆ ಉರಿದಿದೆ, ಅದು ಆದ ನಂತರ ಯಾವುದಿಲ್ಲ,
ಹ್ಮ್ ಉರಿದಿರೋದು ಹೇಗೆ? ತನ್ನಷ್ಟಕ್ಕೆ ಉರಿದಿರೋದಾ?
ತನ್ನಷ್ಟಕ್ಕೆ ಅಂತ ಹೇಳ್ತಾರೆ, ಅದು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ನಿಮಗೇನು ಸಂಶಯ ಇದೆ?
ಹಾ, ಸಂಶಯ ಅಲ್ಲ, ಎಂತಂತ ಹೇಳಲಿಕ್ಕೆ ಆಗಲ್ಲ. ಅಲ್ಲಿ ಬೆಂಕಿ ಕೂಡ ವಿಡಿಯೋದಲ್ಲಿ ಬೆಂಕಿ ಪಟ್ಟಣ ಕೂಡ ಉಂಟು. ಅಂಥದ್ದಿರುವಾಗ ಎಂತ ಎಂತ ಹೇಳುದು ಅಂತ ನಾವು.